ರಾಜ್ಯಾದ್ಯಂತ garnier hair color ಅಭಿಯಾನ ನಡೀತಾ ಇದೆ. ಕನ್ನಡದ ನಂಬರ್ ಒನ್ ದಿನಪತ್ರಿಕೆ vijayavani ಸಹಯೋಗದಲ್ಲಿ ನಡೆದ ಬೆಂಗಳೂರಿನ city centre, Madhavan park, Jayanagar, Yeshwanthpur, Harohalli ಸೇರಿದಂತೆ ರಾಜಧಾನಿಯ ಎಲ್ಲಾ ನಗರಗಳಲ್ಲೂ ಆಯೋಜಿಸಲಾದ ಅಭಿಯಾನಕ್ಕೆ ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ಕೇವಲ ಬೆಂಗಳೂರು ಮಾತ್ರವಲ್ಲ, ಹುಬ್ಬಳ್ಳಿ, ಮೈಸೂರು, ಮಂಗಳೂರು ಹೀಗೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಈ ಅಭಿಯಾನವನ್ನ ಕೈಗೊಳ್ಳಲಾಗಿದ್ದು, ಉಚಿತ ಹೇರ್ ಕಲರಿಂಗ್ ಅಭಿಯಾನದ ಸದುಪಯೋಗವನ್ನ ಜನರು ಪಡೆದುಕೊಂಡಿದ್ದಾರೆ. ಜುಲೈ ಮೂವತ್ತೊಂದರವರೆಗೂ ಅಭಿಯಾನ ನಡೆಯಲಿದ್ದು, ರಾಜ್ಯಾದ್ಯಂತ ಅಭೂತಪೂರ್ವ ಸ್ಪಂದನೆ ದೊರೆಯುತ್ತದೆ. ನಗರದ ವಿವಿಧೆಡೆಯಿಂದ ಯುವಕ ಯುವತಿಯರು ಸೇರಿದಂತೆ ನೂರಕ್ಕೂ ಹೆಚ್ಚು ಜನರು ಹೇರ್ ಕಲರಿಂಗ್ ಮಾಡಿಸಿಕೊಳ್ತಾ ಇದ್ದಾರೆ. ಕೇವಲ ಗ್ರಾಹಕರು ಮಾತ್ರವಲ್ಲ, ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಉಚಿತ ಅಭಿಯಾನದ ಕುರಿತಂತೆ ವಿಡಿಯೋಗಳನ್ನ ಮಾಡಿ ತಮ್ಮ ಇನ್ಸ್ಟಾಗ್ರಾಮ್ ಹಾಗೂ ಇನ್ನಿತರ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು ಹೇರ್ ಕಲರ್ ಮಾಡಿಸಿಕೊಂಡು ಮಾತನಾಡಿದ ಅನೇಕರು ಫುಲ್ ಖುಷಿಯಾಗಿದ್ದಾರೆ. ಹಾಗೇನೆ ಈ ಒಂದು ಉಚಿತ ಹೇರ್ ಕಲರಿಂಗ್ ಬಗ್ಗೆ ಅವರ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಹೆಸರು ಶಾರದಾ. ವಿಜಯವಾಣಿಯವರು ಬಂದು ನಮಗೆ ಗಾರ್ನಿಯರು ಬಗ್ಗೆ ತೋರಿಸಿ ಗಾರ್ನಿಯರ್ದದು ಕಲರ್ ಹಾಕಿ ಹಾಕಿದ್ದಾರೆ. ಅದರಿಂದ ತುಂಬ ಚೆನ್ನಾಗಿ ನಮಗೆ ಉಪಯುಕ್ತ ಆಗಿದೆ. ಇನ್ನು ಮುಂದೆ ನಾವು ಅದೇ ಥರ ಅದನ್ನೇ ಗಾರ್ನಿಯರೇ ಉಪಯೋಗಿಸ್ತೀವಿ, ಚೆನ್ನಾಗಿದೆ.
ನಮ್ಮ ಹೆಸರು ಭಾಗ್ಯ ಅಂತ. vijayavani garnier ಕಂಪ್ನಿಯಿಂದ ನಮ್ಗೆ ಉಚಿತವಾಗಿ ಹೇರ್ ಕಲರ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಧನ್ಯವಾದಗಳು.
garnier ಕಲರ್ ಚೆನ್ನಾಗಿ ಉಚಿತವಾಗಿ ಚೆನ್ನಾಗಿ ಹಾಕಿದ್ದಾರೆ. vijayavani ಕಂಪ್ನಿಗೆ ಧನ್ಯವಾದಗಳು.
ಹೇರ್ ಕಲರಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. vijayavani ಕಂಪ್ನಿಯವ್ರಿಗೂ ಮತ್ತು garnier ಕಂಪ್ನಿಯವ್ರಿಗೂ ಇನ್ನು ಮುಂದೆ ಹೆಚ್ಚಿನಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕಂತ ತುಂಬ ಧನ್ಯವಾದಗಳು. ಇದೇ ಥರ ಮುಂದೆ ಇನ್ನೂ ಚೆನ್ನಾಗಿ ಮಾಡಬೇಕಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೂ ಸಮೇತ ತುಂಬ ತುಂಬ ಧನ್ಯವಾದಗಳು.
ಆ, ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ ಅಂತೇಳಿ. ಇವತ್ತು ನಾನು garnier hair coloring ಮಾಡಿಸ್ಕೊಂಡಿದ್ದೀನಿ. vijayavani ಮತ್ತು garnier ಅವ್ರ ಕಡೆಯಿಂದ ಇನ್ನೂ ಇದೇ ಥರ ಹೆಚ್ಚು ಹೆಚ್ಚು ಅಭಿಯಾನ ಆಗ್ತಾ ಇರಲಿ ಅಂತ ಕೇಳ್ಕೊತೀನಿ. ನನ್ನ ಕಡೆಯಿಂದ ತುಂಬ thanks Garnier ಮತ್ತು vijayavani ಅವರಿಗೆ.
vijayavani ಸಹಯೋಗದಿಂದ garnier ಅಭಿಯಾನ ಪ್ರಾರಂಭಿಸಿ ಉಚಿತವಾಗಿ hair coloring ಮಾಡ್ತಾ ಇದ್ದು, ಪತ್ರಿಕೆ ಓದುಗರಿಗೆ ಸುದ್ದಿಗಳನ್ನ ಕಟ್ಟಿಕೊಡುವುದರ ಜೊತೆಗೆ ಇಂತಹ ಸಾಮಾಜಿಕ ಕೆಲಸಗಳಲ್ಲೂ ತೊಡಗಿಸಿಕೊಳ್ಳುತ್ತಿರುವುದು ಉತ್ತಮ ಬೆಳವಣಿಗೆ. ಇಂತಹ ಸೇವಾ ಕಾರ್ಯವನ್ನ vijayavani ಪತ್ರಿಕೆ ಮುಂದುವರಿಸಲಿ ಎಂದು ಅನೇಕರು ತಿಳಿಸಿದ್ದಾರೆ. ಸಾಕಷ್ಟು ಮಂದಿ ಈ ಉಚಿತ ಅಭಿಯಾನದ ಪ್ರಯೋಜನ ಪಡೆದುಕೊಳ್ಳೋಕೆ ಮುಂದಾದರೂ. ಸದ್ಯ ಈ ಅಭಿಯಾನ ಜುಲೈ ತಿಂಗಳ ಅಂತ್ಯದವರೆಗೂ ನಡೆಯಲಿದ್ದು, ನೀವು ಕೂಡ ಈ ಅಭಿಯಾನದ ಸದುಪಯೋಗವನ್ನು ಪಡೆದುಕೊಳ್ಳಬಹುದು. ಇನ್ನು ಈ ಅಭಿಯಾನದಲ್ಲಿ ವಯೋಮಿತಿ ಇಲ್ಲದೆ ಮಹಿಳಾ ಸಂಘದ ಸದಸ್ಯರು, ಪುರುಷರು, ಕಾಲೇಜು ವಿದ್ಯಾರ್ಥಿನಿಯರು, ವೃದ್ಧರು ಪಾಲ್ಗೊಂಡು ಬಣ್ಣ ಹಚ್ಚಿಸಿಕೊಂಡಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯಾದ್ಯಂತ ನಡೆಯುತ್ತಿರುವ ಈ ಅಭಿಯಾನದ ಸದುಪಯೋಗವನ್ನ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಪಡೆದುಕೊಂಡಿದ್ದು ಉತ್ತಮ ಪ್ರತಿಕ್ರಿಯೆ ಸಿಕ್ಕಿದೆ. ಅಲ್ಲದೆ ನೀವು ಈ ಅವಕಾಶದ ಸದುಪಯೋಗವನ್ನ ಪಡೆದುಕೊಳ್ಳಿ.